ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಪ್ರವಾದಿ ಮಹಮ್ಮದರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಹೀಗಾಗಿ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಶಾ ಪಾಂಚಾಲಿ ಗ್ರಾಮದ ಸ್ವಾಮೀಜಿ ರಾಮಗಿರಿ ಅವರು ಮಾತನಾಡಿದ್ದು ಹೀಗಾಗಿ ಸರಿಯಲ್ಲ, ಕೂಡಲೇ ಆ ಸ್ವಾಮೀಜಿಯನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಮೌಲಾನಾ ಅಲ್ಲಾಬಕ್ಷ್ ಮುಫ್ತಿ ಮೊಹಮ್ಮದ್ ಇರ್ಫಾನ್ ಪಟ್ನಿ, ಮೌಲಾನಾ ಅಲ್ಲಾಬಕ್ಷ್ ಕಾಜಿ, H R Bhagwan, doctor A A Mulla, K M Risaldar, H B Salimani ಸೇರಿದಂತೆ ಅನೇಕರು ಮಾತನಾಡಿದರು. ಪ್ರವಾದಿ ಮಹಮ್ಮದರು ಮುಸ್ಲಿಂ ಸಮಾಜದ ಜನರ ಹೃದಯ ಬಡಿತ ಇದ್ದಂತೆ. ಅವರ ವಿರುದ್ಧ ಮಾತನಾಡುವವರು ಯಾರೇ ಇರಲಿ, ಅವರಿಗೆ ಶಿಕ್ಷೆ ಆಗಬೇಕು. ನಾವು ಭಾರತ ದೇಶದಲ್ಲಿ ಎಲ್ಲಾ ಸಮಾಜ ಬಾಂಧವರು ಜೊತೆ ಸೌಹಾರ್ದತೆಯಿಂದ ಇದ್ದೇವೆ. ಆದರೆ ಇಲ್ಲಿ ಸಹೋದರತ್ವಕ್ಕೆ ಕೆಲವೊಂದು ಕಿಡಿಗೇಡಿಗಳು ಮಸಿ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಅದನ್ನು ಪೊಲೀಸ್ ಇಲಾಖೆ ಪರಿಶೀಲಿಸಿ ಅಂತವರಿಗೆ ಗಲ್ಲು ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ನ್ಯಾಯವಾದಿ ಎನ್ ಬಿ ಮುದ್ನಾಳ್ ಉಪ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಯವರಿಗೆ ಬರೆದ ಮನವಿ ಪತ್ರ ಓದಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಫೋರಂನ ಡಿಎಂ ಚೌಧರಿ, ಮೌಲಾನಾ ಹುಸೇನ್ ಉಮ್ರಿ, ಮೌಲಾನಾ ಅಫ್ತಾಬ್ ಇರ್ಫಾನ್ ಕೂಡ್ಗಿ, ಮಲಿಕ್ ನದಾಫ, ಅಜೀಂ ಖಾನ್, ಎಸ್ಡಿಪಿಐ ಅಧ್ಯಕ್ಷ ಸಮೀರ್ ಹುಣಸಗಿ, ಸುತಾರ್, ಮೆಹಬೂಬ್ ಗೊಳಸಂಗಿ, ರಿಯಾಜ್ ಡವಳಗಿ, ಅಯ್ಯೂಬ್ ಮನಿಯಾರ, ಮೆಹಬೂಬ್ ಜಾಗೀರ್ದಾರ್, ಮೆಹಬೂಬ್ ನಾಲತ್ವಾಡ, ದಾದಾ ಎತ್ತಿನಮನಿ, ಚೌಧರಿ, ಐಎಲ್ ಮಮದಾಪುರ, ಸೈಯದ್ ಹಳ್ಳೂರ್, ರಜಾಕ್ ಮುದ್ದೇಬಿಹಾಳ, ಮುನ್ನಾ ಹಡಗಲಿ, ಅಧ್ಯಕ್ಷ ಅಲ್ಲಾಬಕ್ಷ್ ದೇಸಾಯಿ, ಅಸ್ಲಾಂ ಕಿತ್ತೂರ್, ಹೈದರ್ ಅಲಿ ನಾಯ್ಕೋಡಿ, ರಫೀಕ್ ಮಕಾಂದಾರ್, ಎಂಆರ್ ಅತ್ತಾರ್, ಮುರ್ತುಜ್ ಕಾಡ್ನಾಳ, ಇಸಾಕ್ ಸಂಕನಾಳ್, ಅಮೀನ್ ಮುಲ್ಲಾ, ಮೆಹಬೂಬ್ ಯಕಿಯಲಿ, ಸಲೀಂ ಮುಲ್ಲಾ ಹಾಗೂ ಹುಸೇನ್ ಮುಲ್ಲಾ, ಬಶೀರ್ ಟಕ್ಕಳಕಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಪ್ಪುಕೊಳ್ಳುವಂತ ಒಂದು ದುರ್ದೈವ ಸಂಗತಿ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಎಲ್ಲ ಭಾಷಿಗರು, ಎಲ್ಲ ಜನಾಂಗದವರು ಅಹೋರಾತ್ರಿ ಹೋರಾಟ ಮಾಡುವುದರ ಮೂಲಕ ಬ್ರಿಟಿಷರನ್ನು ದೇಶದಿಂದ ಮುಕ್ತಗೊಳಿಸಿದ್ರು. ಸ್ವಾತಂತ್ರ್ಯ ಕಳೆದು ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷ ಗತಿಸಿದ್ರು ಕೂಡ ಈವರೆಗೆ ಈ ದೇಶದಲ್ಲಿರುವಂತ ಮೂಲಭೂತ ಸಮಸ್ಯೆ ಅನಕ್ಷರತೆ, ಬಡತನ, ಆ, ಅನಾಗರಿಕ ಎಲ್ಲವನ್ನು ಮರೆತು ಈ ದೇಶದ ಸಮಸ್ಯೆ ಇವತ್ತು ಜಾತಿವಾದ ಆಗ್ತಾ ಇದೆ. ನಾವು I T B ಟಿಯಲ್ಲಿ ಬಹಳಷ್ಟು ಮುಂದುವರೆದಿದ್ದೇವೆ, ಈ ಜಗತ್ತಿನ ಒಂದು ಉನ್ನತ ಸ್ಥಾನಕ್ಕೆ ಏರಿದ್ದೇವೆ ಅಂತ ಹೇಳಿ ನಮ್ಮ ಮಾನ್ಯ ಪ್ರಧಾನಿಗಳು ಹೇಳ್ತಾರೆ. ಏನಾಯ್ತು ಸ್ವಾಮಿ? ಮೊದಲು ನಮ್ಮ ದಿವಂಗತ ಎನ್ ಎಸ್ ದೇಸಾಯಿ ಮಾಸ್ಟರ್ ಹೇಳ್ತಿದ್ರು, "Nothing is lost if character is lost, everything is lost." ಚಾರಿತ್ರ್ಯವನ್ನು ಕಳೆದುಕೊಂಡರೆ ಎಲ್ಲವನ್ನು ಕಳೆದುಕೊಂಡಿದ್ದೆ. ನಾವು I T B ಟಿಯಲ್ಲಿ ಪ್ರಗತಿ ಸಾಧಿಸಿ ಜಗತ್ತಿನ ಮುಂಚೂಣಿಯಲ್ಲಿದ್ದೇವೆ, ಆದರೆ ನೈತಿಕವಾಗಿ ನಾವು ಅಧಃಪತನದಲ್ಲಿದ್ದೇವೆ. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವು ಯಾವ ರೀತಿ ಸಹೋದರ ಸಹಬಾಳ್ವೆ ನಡೆಸ್ತಾ ಇದ್ದೇವೆ, ಕೋಮು ಸೌಹಾರ್ದತೆ ಮೂಲಕ ಪರಸ್ಪರ ಹಬ್ಬ ಹರಿದಿನಗಳಲ್ಲಿ ಪರಸ್ಪರ ನಾವು ಒಂದು ಸೌಹಾರ್ದತೆಯನ್ನ, ಭ್ರಾತೃತ್ವ ಭಾವೈಕ್ಯತೆಯನ್ನ ಮಾಡ್ತಾ ಇದ್ದೇವೆ. ಈ ಸದ್ಭಾವನೆಯನ್ನ ಸಹಿಸದ ಕೆಲವು ಬದ್ಧ ಬದ್ಧ ಹಿತಾಸಕ್ತಿಗಳು, ಆಮೇಲೆ ಇವತ್ತು ದೇಶಭಕ್ತಿಯ ಮುಖವಾಡ ಧರಿಸ್ಕೊಂಡು ನಾವೆಲ್ಲ ದೇಶಭಕ್ತರು. ಈ
मैं हीरो बन जाऊं, अंदर ताकत है, दम है, सिर्फ पेट्रोल डलाने के लिए बाहर आ जा तू। अरे तेरा तो सत्यानाश तो हो जाएगा, लेकिन ये जो है छोटे छोटे मासूम, जिस तरह अबाबील अबरा बादशाह को जो है मेरे अजीजों अल्लाह ने तबाह करवाया है, गुस्ताख रसूल की मेरे अजीजों मेरे बुजुर्गों यही हालत होने वाली है। आका ताजदार मदीना सल्लल्लाहु अलैहि वसल्लम दुनिया से रुखसत होने के बाद उस वक्त भी गुस्ताख रसूल हो गई थी, लेकिन हजरत उमर फारूक, हजरत अबू बकर सिद्दीक, हजरत मौला अली रजी अल्लाह ताला, दीगर असहाब एक आवाज पर डेढ़ लाख असहाब जमा हो गए। कहा ये गुस्ताख रसूल का जवाब जब तक हम नहीं देंगे वहां तक हम अपने घर नहीं जाएंगे। आज माशाअल्लाह।
ಅದನ್ನು ನಾವು ಅರಿತುಕೋಬೇಕಾಗಿದೆ. ಇವತ್ತಿನ ದಿನ ಇಲ್ಲೇ ಸಾಮರಸ್ಯದಿಂದ ಬಾಳ್ತಾ ಇದ್ದೇವೆ. ಕೋಮುವಾದ ಇಲ್ಲಿ ಇಲ್ಲ, ಕೋಮು ಸಾಮರಸ್ಯ ಇಲ್ಲಿ ಬೇಕಾಗಿದೆ. ನಮ್ಮಲ್ಲಿ ಯಾವುದೇ ಭೇದ ಇಲ್ಲ. ಭಾರತ ಜಾತ್ಯತೀತ ರಾಷ್ಟ್ರವನ್ನು ಎಲ್ಲರಿಗೂ ಗೊತ್ತಿದೆ. ಆದರೆ ಅಂತಹ ಆ ರಾಮಗಿರಿಗೆ ಮಹಾರಾಷ್ಟ್ರದ ಸಂವಿಧಾನಬದ್ಧವಾಗಿ ರಚನೆಯಾದಂಥ ಸರ್ಕಾರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಹೇಳಿದ ಮಾತು ಬಹಳ ನಮಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ. ಯಾಕಂದರೆ ಭಾರತದ ಸಂವಿಧಾನವನ್ನು ತಿಳಿಯುತ್ತಾರೋ ಇಲ್ಲೋ, ಅವನನ್ನು ಮುಖ್ಯಮಂತ್ರಿ ಮಾಡಿದವರು ಸಹ ಯಾರಿದ್ದಾರೋ ಅನ್ನುವಂಥದ್ದು ಒಂದು ಸಂಶಯ ಎಡೆ ಮಾಡಿದೆ. ಸಂವಿಧಾನದಲ್ಲಿ ಏನು ಹೇಳಿದೆ ಅನ್ನುವಂಥದ್ದನ್ನೊಂದು ಆ ಪರಮೋಚ್ಚ ಒಂದು ಸ್ಥಾನದಲ್ಲಿದ್ದಂಥ ಏಕನಾಥ್ ಶಿಂದೆ ಆ ರಾಮಗಿರಿಗೆ ನಿನ್ನ ಕೂಗಲು ಕೊಂಕದಂತೆ ನಾನು ನಿನ್ನನ್ನು ನೋಡುತ್ತೇನೆ, ನಿನಗೆ ರಕ್ಷಣೆ ಕೊಡ್ತೇನೆ ಅಂತ ಹೇಳಿದ ಮಾತು ಬಹಳ ಒಂದು ಆಘಾತ.
ಎಂಬುದು ಸ್ವಲ್ಪ ಯೋಚಿಸಬೇಕು. ಮಾನ್ಯ ಬಂಧುಗಳೇ, ಈ ಒಂದು ನಿಮ್ಮ ಶಕ್ತಿ ಏನಿದೆ, ಈ ಒಂದು ನಿಮ್ಮಲ್ಲಿ ಕೆಚ್ಚನೆ ಏನಿದೆ, ಅದು ಆರಲು ಬಿಡಬೇಡಿ. ಈ ಒಂದು ಕಿಚ್ಚು ಆರಲು ಬಿಡಬೇಡಿ. ಯಾವುದೋ ಒಂದು ಪುಣ್ಯದ ಕೆಲಸ ಮಾಡಿದಿರಿ, ನಿಮ್ಮ ಪಾಲಕರು ಪುಣ್ಯ ಮಾಡಿದ್ದಾರೆ, ಅದಕ್ಕೆ ನೀವು ಧರ್ಮದ ಬಗ್ಗೆ ಈಗ ಯೋಧರಾಗಿ ನೀವು ಬಂದಿದ್ದೀರಿ, ಪ್ರತಿಭಟನೆ ಮಾಡ್ತೀರಿ. ಈ ಪ್ರತಿಭಟನೆ ಶಾಶ್ವತವಾಗಿರಲಿ, ಅದು ಧರ್ಮವಾಗಿರಲಿ, ಅದು ಧರ್ಮವಾಗಿರಲಿ, ಅದು ಜಾತಿವಾಗಿರಲಿ, ಅದು ಸಮಾಜದ ಪರವಾಗಿರಲಿ, ಅದು ಅನ್ಯಾಯದ ಪರವಾಗಿರಲಿ, ನಾವು ಪ್ರತಿಭಟಿಸಲೇಬೇಕು. ಮಾನ್ಯ ಬಂಧುಗಳೇ, ನಮ್ಮ ಧರ್ಮ, ನಮ್ಮ ಸಮಾಜ ಇಸ್ಲಾಂ ಕಲಿಸಿದ್ದು ಒಂದು ಶಕ್ತಿಶಾಲಿಯಾಗಿ ಸತ್ಯಕ್ಕಾಗಿ ಹೋರಾಟ ಮಾಡುವಂತ ಯಾವುದಾದರೂ.
No severe response, depending on the context and severity of the offense. The provocative statement made by the Ramgiri Maharaj are unacceptable, unacceptable and threaten communal harmony. We urge the government to take immediate and strict action against him, including his arrest, to uphold the